ಕಾಂಗ್ರೆಸ್ ಸರ್ಕಾರದ ದುರಾಡಳಿತವನ್ನು ಖಂಡಿಸಿ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಪ್ರತಿಭಟನೆಗಳು ಮುಂದುವರೆದಿದೆ. ಚಿಕ್ಕಮಗಳೂರು ತಾಲೂಕಿನ ತೇಗೂರು ಗ್ರಾಮದಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ದೇವರಾಜ್ ಶೆಟ್ಟಿ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಪ್ರತಿಭಟನೆಯಲ್ಲಿ ಭಾಗಿಯಾಗಿ ಮಾತನಾಡಿದ ಜಿಲ್ಲಾ ಅಧ್ಯಕ್ಷ ದೇವರಾಜ್ ಶೆಟ್ಟಿ ಅವರು, ರಾಜ್ಯ ಸರ್ಕಾರದ ಬಡವರು, ದೀನದಲಿತರು, ಅಹಿಂದ ಪರ ಎಂದು ಅಧಿಕಾರಕ್ಕೆ ಬಂದು ಜನವಿರೋಧಿ ನೀತಿ ಖಂಡಿಸಿ ಜಿಲ್ಲೆಯಲ್ಲಿ ಪ್ರತಿಭಟನೆ ನಡೆಸುತ್ತಿದ್ದೇವೆ. ತೇಗೂರು ಗ್ರಾಮ ಪಂಚಾಯಿತಿಗೆ ಕಳೆದ 2 ವರ್ಷಗಳಿಂದ ಯಾವುದೇ ರೀತಿಯ ಅನುದಾನ ಬಿಡುಗಡೆ ಮಾಡಿಲ್ಲ. ಬಡವರ ಅಭಿವೃದ್ಧಿಗೆ ಹಲವಾರು ಯೋಜನೆಗಳಿಗೆ ಸರ್ಕಾರ ಅನುದಾನ ಬಿಡುಗಡೆ ಮಾಡಬೇಕಿತ್ತು. ಆದರೆ ಒಂದು ಬಿಡುಗಾಸು ಬಿಡುಗಡೆ ಮಾಡಿಲ್ಲ. ಹೀಗಾಗಿ ಈ ಹೋರಾಟ ಇಲ್ಲಿಗೆ ನಿಲ್ಲಲ್ಲ, ಇದನ್ನ ದೊಡ್ಡ ಮಟ್ಟಕ್ಕೆ ಕೊಂಡೊಯ್ಯುತ್ತೇವೆ ಎಂದು ದೇವರಾಜ್ ಶೆಟ್ಟಿ ಹೇಳಿದರು.
ಕೆಲಸ ಮಾಡಬೇಕು ಅಂತಂದ್ರೆ ನೀವು ಏನ್ ಹೇಳಿದರೆ, ನೀವು ಅಧಿಕಾರಕ್ಕೆ ಬರಕ್ಕೋಸ್ಕರ ಬಡವರ ಮೂಗಿಗೆ ತುಪ್ಪವನ್ನ ಸವರಿ ನಿಮಗೆ ಸಿದ್ದರಾಮಯ್ಯನವರೇ ನಾಚಿಕೆ ಆಗಲ್ಲ ನಿಮ್ಗೆ? ಇದು ಯಾರು ಹೇಳಿದ್ದು? ಇದು ಕಾಂಗ್ರೆಸ್ನ MLA BR Patil ಹೇಳಿದ್ದು. ನಾವ್ ಹೇಳಿದ್ದ ಬಿಜೆಪಿ
ತಮ್ಮ ಮುಖಾಂತರ ಮುಖ್ಯಮಂತ್ರಿಗಳಿಗೆ ನಾವಿದನ್ನ ಕೊಡಬೇಕು ಅಂತೇಳಿ ಮನವಿಯನ್ನು ಮಾಡ್ತೇವೆ.
ಓಕೆ.
ಧನ್ಯವಾದ. ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ಜನವಿರೋಧಿ ನೀತಿಯನ್ನು ಖಂಡಿಸಿ ಮತ್ತು ನಾವು ಬಡವರ ಪರ, ದೀನದಲಿತರ ಪರ, ಅಲ್ಪಸಂಖ್ಯಾತರ ಪರ, ಕಾರ್ಮಿಕರ ಪರ, ಹಾಗೆ ಏನು ಅಹಿಂದದವರ ಪರ ಅಂತ ಹೇಳ್ಕೊಂಡು ಅಧಿಕಾರಕ್ಕೆ ಬಂದಿರತಕ್ಕಂಥ ಕಾಂಗ್ರೆಸ್ನ ಸಿದ್ದರಾಮಯ್ಯನ ನೇತೃತ್ವದ ಮತ್ತು DK Shivakumar ನೇತೃತ್ವದ ಕಾಂಗ್ರೆಸ್ ಸರ್ಕಾರದ ಈ ಜನವಿರೋಧಿ ನೀತಿಯನ್ನು ಖಂಡಿಸಿ ನಾವಿವತ್ತು ತೇಗೂರು ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಇವತ್ತು ನಾವು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಇಡೀ ಜಿಲ್ಲಾ ವಾರು ಇವತ್ತು ನಾವು ಈ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಸನ್ಮಾನ್ಯ CT Ravi ಅವರು ಇವತ್ತು ಕ್ಷೇತ್ರದಲ್ಲಿ ಹಲವಾರು ಪಂಚಾಯಿತಿಗಳ ಮುಂದೆ ಪ್ರತಿಭಟನೆಗೆ ಹೋಗಿದ್ದಾರೆ. ನಾನು ಇವತ್ತು ತೇಗೂರು ಪಂಚಾಯಿತಿಯಲ್ಲಿ ನಮ್ಮೆಲ್ಲ ನಾಯಕರ ಜೊತೆ ಇವತ್ತು ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದೀವಿ. ಕಾಂಗ್ರೆಸ್ ಸರ್ಕಾರದ ಜನವಿರೋಧಿ ನೀತಿಯನ್ನು ಖಂಡಿಸಿ, ಹಾಗೆ ಈ ಪಂಚಾಯಿತಿಗೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯಾದ ಅಭಿವೃದ್ಧಿ ಕಾಮಗಾರಿಗೆ ಕಳೆದ 2 ವರ್ಷಗಳಿಂದ ಯಾವುದೇ ರೀತಿಯಾದ ಅನುದಾನವನ್ನು ಬಿಡುಗಡೆ ಮಾಡಿಲ್ಲ. ಅದು ಪಹಣಿ ಇರ್ಬೋದು, 9/11 ಇರ್ಬೋದು, ಹಕ್ಕುಪತ್ರ ಇರ್ಬೋದು, ಈ ರೀತಿಯಾದಂಥ ಹಲವಾರು ಯೋಜನೆಗಳಿಗೆ, ಆಶ್ರಯ ಮನೆಗಳಿಗೆ, ಹಲವಾರು ಯೋಜನೆಗಳಿಗೆ ಇವತ್ತೇನು ಸರ್ಕಾರ ಅನುದಾನವನ್ನು ಬಿಡುಗಡೆ ಮಾಡಬೇಕಿತ್ತು, ಯಾವುದೇ ರೀತಿಯಾದಂಥ ಬಿಡುಗಾಸನ್ನು ಇವತ್ತು ಬಿಡುಗಡೆ ಮಾಡಿಲ್ಲ ಅನ್ನೋದನ್ನು ವಿರೋಧಿಸಿ ಇಲ್ಲಿನ ಎಲ್ಲ ನಮ್ಮ ಗ್ರಾಮ ಪಂಚಾಯಿತಿ ಸದಸ್ಯರು, ನಮ್ಮ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ನಮ್ಮ ಪಾರ್ಟಿಯ ಎಲ್ಲ ಮುಖಂಡರುಗಳು ಮತ್ತು ಇಲ್ಲಿನ ಅನೇಕ ಫಲಾನುಭವಿಗಳು, ಆ ಫಲಾನುಭವಿಗಳು ಅಂತ ಅವರು ಪಾಪ ಅರ್ಜಿ ಕೊಟ್ಟಿದ್ದಾರೆ, ಆದರೆ ಅವ್ರಿಗೆ ಸಿಕ್ಕಿಲ್ಲ. ಅವರ ನೇತೃತ್ವದಲ್ಲಿ ಇವತ್ತು ನಾವು ಇಲ್ಲಿ ಧರಣಿಯನ್ನು ಮಾಡಿ <clears throat> ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಇವತ್ತು ನಾವು ಇಲ್ಲಿಂದ ಮನವಿಯನ್ನು ಕೊಟ್ಟಿದ್ದೀವಿ. ಈ ಹೋರಾಟ ಇಲ್ಲಿಗೆ ನಿಲ್ಲೋದಿಲ್ಲ. ಜಿಲ್ಲೆಯ ಎಲ್ಲ ತಾಲೂಕು ಅಲ್ಲಿರ್ತಕ್ಕಂಥ ಎಲ್ಲ ಗ್ರಾಮ ಪಂಚಾಯತಿ ಕೇಂದ್ರಗಳಲ್ಲಿ ಈ ಹೋರಾಟವನ್ನು ಮುಂದುವರಿಸಿ ಕೊನೆಗೆ ನಾವು ತಾಲೂಕು ಪಂಚಾಯತಿ, ಕೊನೆಗೆ ಜಿಲ್ಲಾ ಪಂಚಾಯತಿ, ನಂತರ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕುವ ತನಕ ನಮ್ಮ ಹೋರಾಟ ನಿಲ್ಲೋದಿಲ್ಲ. ಇದು ಕೇವಲ ಪ್ರಾರಂಭ ಅಲ್ಲ, ಇದು ಇವತ್ತು ನಾವು ಪ್ರಾರಂಭ ಮಾಡಿರೋದು, ಇದು ಅಂತ್ಯ ಆಗೋವರೆಗೆ ಇದಕ್ಕೆ ನಾವು ಹೋರಾಟವನ್ನು ಮುಂದುವರಿಸ್ತೀವಿ ಅಂತ ಈ ಸಂದರ್ಭ.
ನಂತರ ಮಾತನಾಡಿದ ನಗರಾಭಿವೃದ್ಧಿ ಪ್ರಾಧಿಕಾರದ ಮಾಜಿ ಅಧ್ಯಕ್ಷ ಆನಂದ್ ಅವರು, ಕಾಂಗ್ರೆಸ್ ಸರ್ಕಾರ 2 ವರ್ಷ ಅವಧಿಯಲ್ಲಿ ಮಾಡಿರುವ ಬೆಲೆ ಏರಿಕೆಗಳನ್ನು ಪ್ರತಿನಿತ್ಯ ಮಾಧ್ಯಮಗಳಲ್ಲಿ ನೋಡುತ್ತಿದ್ದೇವೆ. ಉಚಿತ ಭಾಗ್ಯಗಳ ಹೆಸರಿನಲ್ಲಿ ಬಡವರ ಮೇಲೆ 10 ಪಟ್ಟು ಹೆಚ್ಚು ಬೆಲೆ ಏರಿಕೆ ಏರಿಸಿದ್ದಾರೆ. ಪಂಚಾಯಿತಿಗಳಲ್ಲಿ ಸಿಬ್ಬಂದಿಗಳ ಕೊರತೆ ಇದ್ದು, ಇದರ ಬಗ್ಗೆ ಸರ್ಕಾರ ತಲೆ ಕೆಡಿಸಿಕೊಳ್ಳುತ್ತಿಲ್ಲ ಎಂದು ಸರ್ಕಾರದ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. 30%ರಷ್ಟು ಆರೋಪ ಮಾಡಿದ ಕಾಂಗ್ರೆಸ್ನವರನ್ನ ಇದೀಗ 60%ರಷ್ಟು ಕಮಿಷನ್ ಪಡೆಯುತ್ತಿದ್ದಾರೆ ಎಂದು ಜನಸಾಮಾನ್ಯರೇ ಸರ್ಕಾರಕ್ಕೆ ಛೀಮಾರಿ ಹಾಕುತ್ತಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಪ್ರತಿಯೊಬ್ಬರಿಗೂ ಗೊತ್ತು, ಪ್ರತಿದಿನ ನಾವು ನಿಮ್ಮ ಮೀಡಿಯಾಗಳಲ್ಲಿ ಪ್ರತಿಯೊಂದು ವಿಚಾರಗಳನ್ನ ನೋಡ್ತಾ ಇದ್ದೀವಿ. ಈ ಕಾಂಗ್ರೆಸ್ ಸರ್ಕಾರ ಬಂದು 2.5 ವರ್ಷ ಆಯಿತು. 2.5 ವರ್ಷದಲ್ಲಿ ನಿಮಗೂ ಗೊತ್ತಿದೆ, ಎಲ್ಲರಿಗೂ ಜನಸಾಮಾನ್ಯರಿಗೂ ಸಮೇತ ಗೊತ್ತಿದೆ ಎಷ್ಟು ಬೆಲೆ ಇತ್ತು, ಇವತ್ತು ಎಷ್ಟು ಬೆಲೆ ಆಗಿದೆ. ಫ್ರೀ ಅಂತ ಕೊಟ್ಟು ಇವತ್ತು ಯಾವ ಪರಿಸ್ಥಿತಿಗೆ ಸರ್ಕಾರ ಬಂದಿದೆ ಅದು ನಾವು ಹೇಳ್ತಾ ಇಲ್ಲ, ಅವ್ರ ಪಾರ್ಟಿ MLAನೇ ಮಾತಾಡ್ತಾ ಇದ್ದಾರೆ. ಅದು ನಿಮ್ಮ ಮೀಡಿಯಾದ ಮುಖಾಂತರ ನಾವೆಲ್ಲ ನೋಡಿದ್ದೀವಿ. ಹಾಗಾಗಿ ಪ್ರತಿದಿನ ಫ್ರೀ ಅಂತ ಕೊಟ್ಟು ಅದರದ್ದು 10 ಪಟ್ಟು ಹೆಚ್ಚು ಮಾಡಿ ಆ ಫ್ರೀನೂ ಅವ್ರ ಕೈಲಿ ನೆಟ್ಟಗೆ ಕೊಡೋಕ್ಕಾಗಲಿಲ್ಲ. ಆಮೇಲೆ ಬಡ ಜನರ ಮೇಲೆ ಒತ್ತಡವನ್ನು ಹೆಚ್ಚು ಏರ್ತಾ ಇದ್ದಾರೆ. ಅದೇ ಥರ ಈ ಲೈನ್ 9 and 11 ಪಂಚಾಯಿತಿಗಳಲ್ಲಿ ತುಂಬ ದಿನಗಳಿಂದ ಎಲ್ಲೂ ಆಗ್ತಾಯಿಲ್ಲ. ಒಂದು ಆಶ್ರಯ ಮನೆಗಳು ಇಲ್ಲಿ ತನಕ ಗ್ರಾಮ ಪಂಚಾಯತಿ ಮೆಂಬರ್ಗಳು ಇಲ್ಲೇ ಇದ್ದಾರೆ, ಒಂದು ಆಶ್ರಯ ಮನೆಯೂ ಅವ್ರ ಕೈಲಿ ಕೊಡೋಕ್ಕಾಗ್ತಾಯಿಲ್ಲ. ಒಂದು ಪಂಚಾಯಿತಿಗಳಲ್ಲಿ ಒಂದು PDOಗಳನ್ನ ನಿಯೋಜನೆ ಮಾಡೋಕ್ಕಾಗ್ತಾಯಿಲ್ಲ ಅವ್ರ ಕೈಲಿ, ಸರ್ಕಾರದವ್ರ ಕೈಲಿ ಒಳ್ಳೆ PDOಗಳನ್ನ ನಿಯೋಜನೆ ಮಾಡಿ ಕೆಲಸ ಮಾಡೋಂಥದ್ದು ಆಗಲ್ಲ. ಯಾಕಂದರೆ ಇವತ್ತು ಹೋಗದೆ ಪ್ರತಿಯೊಬ್ಬರು ಬಡವರು ಒಂದು ಗ್ರಾಮ ಪಂಚಾಯತಿ, ಒಂದು ತಾಲೂಕು ಆಫೀಸು, ಒಂದು ನಗರಸಭೆ ವ್ಯಾಪ್ತಿ ಇದ್ದರೆ ಒಂದು ನಗರಸಭೆಗೆ ಹೋಗ್ತಾರೆ. ಈ ಹೋದಂಥ ವ್ಯಾಪ್ತಿಗಳಲ್ಲಿ ಭ್ರಷ್ಟಾಚಾರ ಅತಿ ಹೆಚ್ಚಾಗಿದೆ. ಹಿಂದೆ ನಮಗೆ ಹೇಳೋರು BJPಯವರು 30%, 40% ಸುಮ್ಮನೆ ಸುಳ್ಳು ಹಬ್ಬಿಸ್ಕೊಂಬಂದರು. ಇವತ್ತು 60% ಅಂತೇಳಿ ಇಡೀ ನಾವೆಲ್ಲ ಇಡೀ ಪಬ್ಲಿಕ್ ಮಾತಾಡ್ತಾ ಇದೆ, ಜನಸಾಮಾನ್ಯರು ಮಾತಾಡ್ತಾ ಇದ್ದಾರೆ. ಹಾಗಾಗಿ ಏನು ಭರವಸೆಗಳನ್ನ ಕೊಟ್ಟಿದ್ದಾರೆ ಈ ಸರ್ಕಾರ, ಬಡವರಿಗೆ ಏನು ತೊಂದರೆ ಆಗ್ತಾಯಿದೆ ಅದನ್ನು ಅತಿ ಶೀಘ್ರದಲ್ಲಿ ಸರಿಪಡಿಸಿಲ್ಲ ಅಂದರೆ ಇವರು ಮುಂದಿನ ದಿನಗಳಲ್ಲಿ ನಮ್ಮ ದೇವರಾಜ್ ಶೆಟ್ಟರು ಜಿಲ್ಲಾ BJP ಅಧ್ಯಕ್ಷರು ಹೇಳ್ದಂಗೆ ಉಗ್ರ ಹೋರಾಟ, ಅದು ತಾಲೂಕು ಪಂಚಾಯತಿ ಇರ್ಬೋದು, ಜಿಲ್ಲಾ ಪಂಚಾಯತಿ ಇರ್ಬೋದು ಮತ್ತು ವಿಧಾನಸೌಧಕ್ಕೂ ಮುತ್ತಿಗೆ ಹಾಕೋಂಥ ಕೆಲಸ ಮಾಡ್ತೀವಿ. ಹಾಗಾಗಿ ಇವತ್ತಿದು ಇವತ್ತಿಗೆ ಬಿಡಲ್ಲ, ಇನ್ನೂ ಮುಂದಕ್ಕೆ ಹೋರಾಟಗಳನ್ನ ಮಾಡೋಕ್ಕೆ.
ಗ್ಯಾರಂಟಿ ಯೋಜನೆಗಳನ್ನು ಹೇಳ್ತು ಕುಟುಂಬಕ್ಕೊಂದು ಮನೆ ಇರಲಿ, ಕುಟುಂಬಕ್ಕೊಂದು ಮನೆ ಯೋಜನೆಯಡಿ ಒಂದು ಮನೆಗೆ 3.5 ಲಕ್ಷ ರುಗಳನ್ನು ಅನುದಾನವನ್ನು ಸಹಾಯಧನವನ್ನು ನೀಡ್ತವೆ ಅಂತ ಹೇಳಿದರು. ಆದರೆ 3.5 ಲಕ್ಷ ಕೊಡೋದಿರಲಿ, ಕೊಡ್ತಕ್ಕಂಥ ಹಳೆ ಹಣವಾಗಿರ್ತ 1.5 ಲಕ್ಷನೇ ಈ ಮಂಜೂರಾತಿ ಪತ್ರವನ್ನು ನೀಡಿದಂಥ ಯಾವುದೇ ಫಲಾನುಭವಿಗಳು ಇದುವರೆಗೆ ನಯಾ ಪೈಸೆ ಈ ಒಂದು ಕಾಂಗ್ರೆಸ್ ಸರ್ಕಾರ ನೀಡಿಲ್ಲ. 2.5 ವರ್ಷಗಳಿಂದ ಈಚೆಗೆ ಒಂದೇ ಒಂದು ಮನೆಯನ್ನು ಮಂಜೂರು ಮಾಡಿಲ್ಲ. ಈ ರೀತಿ ಆದರೆ ನಮ್ಮ ಪಂಚಾಯತಿ ಸದಸ್ಯರು ಜನಗಳಿಗೆ ಏನು ಉತ್ತರ ಹೇಳ್ತಕ್ಕಂಥದ್ದು ಅನ್ನೋದೊಂದು ಒಂದು ಯಕ್ಷ ಪ್ರಶ್ನೆ ಆಗಿದೆ. ಜೊತೆಗೆ ಏನು ಈ ಒಂದು ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿ ಯೋಜನೆಗಳನ್ನು ನೀಡಿತ್ತು, ಅದು ಸರಿಯಾದ ರೀತಿಯಲ್ಲಿ ಅನುಷ್ಠಾನವನ್ನು ತಂದಿಲ್ಲ.
ಶಕ್ತಿ ಯೋಜನೆಯಡಿ ಮತ್ತು ಯುವ ನಿಧಿ ಯೋಜನೆಯಡಿ ಏನು ಪದವಿ ಪಡೆದಂಥ ನಿರುದ್ಯೋಗಿ ಯುವಕರಿಗೆ 3,000 ರುಗಳನ್ನು ನೀಡ್ತೀವಿ ಅಂತ ಹೇಳಿದರು. ನೀವು ಇಡೀ ರಾಜ್ಯಾದ್ಯಂತ ಕೇಳಿ, ನೀವೇ ಸರ್ವೆ ಮಾಡಿ, ನಮ್ಮ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಒಬ್ಬನೇ ಒಬ್ಬ ಒಂದು ನಿರುದ್ಯೋಗಿ ವಿದ್ಯಾವಂತರಿಗೆ, ಪದವಿ ಪಡೆದ ವಿದ್ಯಾವಂತರಿಗೆ ಒಂದು 3 ರೂಪಾಯಿಗಳನ್ನ ಅನುದಾನವನ್ನು ನೀಡಿಲ್ಲ. ಏಕೆಂದರೆ ಆ ಕಾಂಗ್ರೆಸ್ ಸರ್ಕಾರದ ಒಂದು ಖಜಾನೆಯಲ್ಲಿ ಒಂದು ನಯಾ ಪೈಸಾ ಕೂಡ ಇಲ್ಲ. ಇತ್ತೀಚೆಗೆ ಹೇಳಿದಂಥ ಅವ್ರದೇ ಸರ್ಕಾರದ MLAಗಳು, ಮಿನಿಸ್ಟ್ರುಗಳು ಎಲ್ಲರೂ ಈ ಒಂದು ನಮ್ಮ ಕ್ಷೇತ್ರದಲ್ಲಿ ಅಭಿವೃದ್ಧಿ ಮಾಡಬೇಕಾದ್ರೆ ಒಂದು ನಯಾ ಪೈಸಾ ಹಣವನ್ನು ನೀಡ್ತಾ ಇಲ್ಲ ಅಂತೇಳಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಒಂದು ದಂಗೆಯನ್ನು ಎದ್ದಿರೋದನ್ನು ನೀವೇ ಮಾಧ್ಯಮದಲ್ಲಿ ನೋಡ್ತಾ ಇದ್ದೀರಾ. ಜೊತೆಗೆ ನಮ್ಮ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಇತ್ತೀಚೆಗೆ ವೃದ್ಧಾಪ್ಯ ವೇತನ ಮತ್ತು ಸಂಧ್ಯಾ ಸುರಕ್ಷಾ ಯೋಜನೆಯಲ್ಲಿ ಏನು ಫಲಾನುಭವಿಗಳು ಕಾರ್ಡ್ಗಳನ್ನು ಪಡೆದಿದ್ದು ಸುಮಾರು 46,000 ಎಕರೆಗಳನ್ನು ರದ್ದು ಮಾಡಲಿಕ್ಕೆ ಈ ಒಂದು ಜಿಲ್ಲಾಡಳಿತ ಹೊರಟಿದೆ. ಜೊತೆಗೆ BPL ಕಾರ್ಡ್ಗಳನ್ನು, ಬಡವರ BPL ಕಾರ್ಡ್ಗಳನ್ನು ಅನೇಕ ಕ್ಷುಲ್ಲಕ ಕಾರಣಗಳನ್ನು ನೀಡಿ BPL ಕಾರ್ಡ್ಗಳನ್ನು ರದ್ದು ಮಾಡ್ತಾಯಿದೆ. ಹಾಗಾಗಿ ಈ ಯಾವುದೇ BPL ಕಾರ್ಡ್ಗಳನ್ನು ರದ್ದು ಮಾಡಬಾರ್ದು. ಮತ್ತು ಸಂಧ್ಯಾ ಸುರಕ್ಷಾ ಯೋಜನೆ ಮತ್ತು ವೃದ್ಧಾಪ್ಯ ಯೋಜನೆಯ ಎಲ್ಲ ವೃದ್ಧರಿಗೆ ಒಂದು ಮಾಶಾಸನವನ್ನು ನೀಡಬೇಕು. ಎಲ್ಲ ಪಂಚಾಯತಿಗಳಿಗೆ ಆಶ್ರಯ ಮನೆಗಳನ್ನು ನೀಡಬೇಕು ಮತ್ತು ಮಂಜೂರಾತಿ ಪಡೆದಂಥ ಫಲಾನುಭವಿಗಳಿಗೆ ಅನುದಾನವನ್ನು ನೀವು ಒದಗಿಸ್ಕೊಡ್ಬೇಕು. ಮತ್ತು ಲೆವೆನ್ಯೂ ಭಾಳ ಮುಖ್ಯವಾಗಿ ಈಗ ಎಲ್ಲ ಸರ್ಕಾರಿ ಇಲಾಖೆಗಳಲ್ಲಿ ಈ ಸ್ವತ್ತನ್ನು ದಾಖಲೆಗಳನ್ನು ಕೇಳ್ತಾ ಇದ್ದಾರೆ. ನಮ್ಮ ಸಾಮಾನ್ಯ ಜನರು, ಬಡ ಜನತೆ ಒಂದು ಯಾವುದೇ ಒಂದು ಕಷ್ಟಕ್ಕೆ ಬ್ಯಾಂಕ್ನಲ್ಲಿ ಲೋನ್ ಪಡೆಯಲಿಕ್ಕೆ ಹೋದರೆ ಈ ಸ್ವತ್ತು ಬೇಕು ಅಂತಂದರೆ ಈ ಸ್ವತ್ತನ್ನು ಸರಿಯಾದ ರೀತಿಯಲ್ಲಿ ಪಂಚಾಯತಿಯಲ್ಲಿ ಮುಂದಿನ ದಿನಗಳಲ್ಲಿ ಅವರು ನಡೆಸ್ಕೊಡ್ಬೇಕು, ಮಾಡಿಕೊಡ್ಬೇಕು. ಈ ಎಲ್ಲ ಬೇಡಿಕೆಗಳನ್ನು ಈಡೇರಿಸಬೇಕು ಅಂತೇಳಿ ನಮ್ಮ ಎಲ್ಲ ಭಾರತೀಯ ಜನತಾ ಪಾರ್ಟಿಯ ಪರವಾಗಿ ಒತ್ತಾಯವನ್ನು ಮಾಡ್ತಾಯಿದೆ.